Hi friends, ನಾವು ನೋಡ್ರಿ ಈಗ ನಮ್ಮ ಗಾಡಿ bannur ಏರಿಯಾದಾಗ ಚಾಲೂ ಐತಿ. ಮೊಹಮ್ಮದ್ ಹುಸೇನ್ ಭಾಯ್ ಅವ್ರು ಜೆ ಸಿ ಬಿ ಹೊಡಿಯಾಕತ್ತಾರ. ಅದು ಹೊಂಡಿಗೆ ಚಾಲೂ ಐತಿ, ಎಪ್ಪತ್ತು ಬೈ ಎಪ್ಪತ್ತು ಹೊಂಡ. ನಮ್ಮ ಮಿತ್ರರು ನಮ್ಮ ದೋಸ್ತರು ಏನು ಮಾಡ್ತಾರೆ, ನಮಗೆ ಮೆಸೇಜ್ ಮಾಡಿದ್ರು, ಮತ್ತೆ ಎಲ್ರಿ ಬೇರೆ ಕಡೆ ಹೊಂಡ ನೀವು ಚಾಲೂ ಮಾಡಿದ್ರೆ ಅಂದ್ರೆ ನಮ್ಗೆ ಒಂದು ಜರ ಮತ್ತೆ ವಿಡಿಯೋ ಮಾಡಿ ತೋರಿಸಿರುತ್ತೆ. ಇದು ನೋಡ್ರಿ, ಅದಕ್ಕೆ ನಾ ವಿಡಿಯೋ ಮಾಡಾಕತ್ತೀನಿ. ಇದು ನೋಡ್ರಿ, ಎಪ್ಪತ್ತು ಬೈ ಎಪ್ಪತ್ತು ಹೊಂಡನೇ ಇದು. ಈ ಥರ ತೆಳಗೆ ಮಣ್ಣು ಪೂರ್ತಿ ಬೆಣ್ಣೆ ಇದ್ದಂಗೆ ಐತಿ, ಆದ್ರೆ ಹೊಡ್ಲಾಕ ಏನು ದಣಸೋಲ್ದು, ಚಲೋ ಮಣ್ಣು ಐತಿ. ಇನ್ನೊಂದು ಹೆಂಗಾತೈತಿ, ತೆಳಗೆ ಒಂದು ಜರ ಏನಾದ್ರೂ ಹಸಿ ಇತ್ತಪ್ಪ ಅಂತಂದ್ರೆ ಜೆ ಸಿ ಬಿಗೂ ದಣಸ್ತೈತಿ. ಇದು ಹಸಿ ಇಲ್ಲ, ಒಣಗಿದ ಮಣ್ಣು ಐತಿ, ಆದ್ರಿಂದ ಏನೈತಿ ಚಲೋ ಉದುರು ಮಣ್ಣು ಬೀಳ್ತೈತಿ, ಒಡ್ಡನು ಚಲೋ ಬೀಳ್ತಾವೆ. ಇದು ನೋಡ್ರಿ ಈಗ ಹೆಂಗೆ ನಡೀತೈತಿ ನಿಮ್ಗೆ ಹೇಳ್ತೀನಿ ಕೆಲಸ. ಎಪ್ಪತ್ತು ಬೈ ಎಪ್ಪತ್ತು ಮಾಪಿಟ್ಟಾರ. ಇದು ನಾ ನಿಮಗೆ ಮೊದಲಿನ ವಿಡಿಯೋದಾಗ ಮಾಡಿದ್ನಿ, ಶಿಳಿನ ರಾಜುಮಾಮ ಅವ್ರ ಹೊಂಡಿಂದ ಹೇಳಿದ್ನಿ. ಅವ್ರ ಹೊಂಡಿನಕಿಂತ ಇದೊಂದು ಎರಡು ಫುಟ್ ಮತ್ತೇನೈತಿ ಗುಮ್ಮೈತಿ. ಇದು ನೋಡ್ರಿ ಸುಲಭ ಹೆಂಗೆ ಬೀಳತ್ತ ನೋಡ್ರಿ ಇದ್ರಲ್ಲಿ. ಅಂದ್ರೆ ಇದು ಮಣ್ಣಿನ ಮ್ಯಾಗ ಡಿಪೆಂಡ್ ಆಗ್ತೈತಿ. ಮಣ್ಣು ಚಲೋ ಐತಿ ಅಂದ್ರೆ ಮಣ್ಣು ಉದುರಿತ್ತಂದ್ರೆ ಎಲ್ಲ ತಾನೇ ಬರೋಬ್ಬರಿ ಬೀಳುತ್ತಲ್ಲ. ಹಿಂಗೈತಿ ತೆಗದ. ಇದು ನೋಡ್ರಿ ಹೆಂಗೆ ಹೊಂಡ್ಲಾಕ ಹೆಂಗೆ ಆತೈತಿ ನೋಡ್ರಿ ಜೆ ಸಿ ಬಿಲಿ. ಅಂದ್ರೆ ಇನ್ನೂ ಕೆಲಸ ಚಾಲೂ ಐತಿ ಪೂರ್ತಿ ಇದು. ಇದು ನೋಡ್ರಿ, ಇದು ಇದು ಸುಣ್ಣ ಕಾಣೋದು, ಇದು ಲೈನೌಟ್ ಹಾಕ್ಯಾರ ಇದನ್ನ. ಇದು ಎಪ್ಪತ್ತು ಎಪ್ಪತ್ತರ ಆ ಒಟ್ಟು ಪೂರ್ತಿ ಇಲ್ಲಿ ತನಕ ಬರ್ಬೇಕು, ಇದು ಸುಣ್ಣ ತನಕ. ಇದು ನೋಡ್ರಿ ಹಿಂಗೆ ನಡೆದ ಕೆಲಸ. ಇದು ಒಡ್ಡ ಹಾಕೊಂಡಾರ ತೆಳಗಿಂದ. ಮಣ್ಣ ಹೆಚ್ಚಿಗೆ ಹೊಂಟೈತಿ, ನೀವು ಡಬಲ್ ಒಡ್ಡ ತಿಳಿಬೇಡ್ರಿ ಅದನ್ನ. ಅಂದ್ರೆ ಮಣ್ಣಿನ ಡಿಗ್ಗ ಹೆಚ್ಚಿಗೆ ಹಾಕೊಂಡಾರ, ಯಾಕಂದ್ರೆ ಅದು ಭೂಮಿ ಎಷ್ಟು ಹೊಡಿತೀವಲ್ಲ ಅಷ್ಟು ತೆಳಗೆ ಮಣ್ಣು ಹೆಚ್ಚಿಗೆ ಹೊಂಟತೈತಿ. ಒಡ್ಡಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡ ಉಳ್ದಿದ್ದೇನೈತಿ ಎಕ್ಸ್ಟ್ರಾ ಹೊರಗೆ ಸ್ಟಾಕ್ ಮಾಡ್ಯಾರ ಇದನ್ನ. ಅಂದ್ರೆ ಆಚೆ ಕಡೆ ಒಡ್ಡ ಮುಗಿಸ್ಕೊಂಡ ಇನ್ನು ಈ ಜೆ ಸಿ ಬಿ ಏನೈತಿ ಈಚೆ ಕಡೆ ಒಡ್ಡಕ್ಕೆ ಹಚ್ಚಿ ಇನ್ನು ಇದನ್ನ ಸ್ಟಾರ್ಟ್ ಮಾಡೋರು. ಈ ಒಡ್ಡ ಹಾಕ್ತಾರ ನೋಡ್ರಿ, ಈಚೆ ಕಡೆ ಒಡ್ಡ ಚಾಲೂ ಆಯ್ತು. ನಮ್ಮ ರೈತರಿಗೆ ಏನ್ರ ಒಂದ್ ಎರಡು ಮಾತು ಹೇಳ್ರಲ್ಲ. ಅದ್ ನೋಡ್ರಿ, ನಿಮ್ಮ ಬಗ್ಗೆ ಮಾತಾಡ್ಬೇಕು, ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ಎಷ್ಟೇ ಮಾತಾಡಿದ್ರು ಕಡಿಮೆ ಐತೆ. ಈ ಮಾತು ಹೇಳ್ತಾರ ನಮ್ಮ ಆಪರೇಟರ್ ಸಾಹೇಬ್ರು. ಇದು ನೋಡ್ರಿ, ಇದು ಒಡ್ಡ ಚಾಲೂ ಐತಿ. ಈ ಗುಮ್ಮ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ಬಕೆಟ್ ಎಷ್ಟು ಹೊಂಟತ್ತೆ ಅನ್ನೋದ್ರ ಮ್ಯಾಗ ಡಿಪೆಂಡ್. ಬಕೆಟ್ ಹಾಕಿ ಒಡ್ಡ ಹಾಕ್ರಿ ಹೇಳ್ತೇನೆ ನಾ. ಕೆಳಗೆ ಪೂರ್ತಿ ಬಿಡ್ರಿ, ಎಷ್ಟು ಗುಮ್ಮ ಐತಿ ನೋಡ್ರಿ ರೈತರಿಗೆ ಗೊತ್ತಾಗ್ತದೆ. ಇದು ನೋಡ್ರಿ ಫ್ರೆಂಡ್ಸ್, ಪೂರ್ತಿ ಭೂಮಿ ತೆಳಗೆ ಉರಿತಿ, ನೆಲಕ್ಕೆ ಉರಿತಿ. ಇದು ನಮ್ಮ ಮುಂದಿನ ಜೆ ಸಿ ಬಿದ ಭೂಮಿ ಮುಳುಗುವಷ್ಟು ಏನೈತಿ ಗುಮ್ಮ ಐತಿ ಇದು. ನೋಡಿ ತೆಗಿಲತ್ತಾರ, ಮಣ್ಣು ಚಲೋ ಹೊಂಡಾತೈತಿ, ಉದ್ರ ಮಣ್ಣು. ರೈತರು ಏನು ಮಾತಾಡ್ತಾರಪ್ಪ, ಸುಲಭ ಹೆಂಗೆ ಕುಂಡಿರ್ತಾವ, ಡ್ರೈವರ್ ಹೆಂಗೆ ಹೊಡಿತಾನ ಅನ್ನೋದು ಅಷ್ಟೇ ನೋಡ್ತಾರ ಅವ್ರು. ಇದು ನೋಡ್ರಿ ಒಡ್ಡಿನ ಸುಲಭ ಹೆಂಗೆ ಕೂತೈತಿ ನೋಡ್ರಿ. ಅಂದ್ರೆ ಈ ದಿನ ಫೈನಲ್ ಅಲ್ಲ, ಇನ್ನ ಪೂರ್ತಿ ಹೊಂಡಿನ ಕೆಲಸ ಮುಗಿಯನೈತಿ. ಮತ್ತು ಗಾಡಿ ಒಳಗಿಳಿಸಿ ಹೊಂಡ್ಯಾಗ ಒಳಗಿಳಿಸಿದ ಏನೈತಿ ಮತ್ತೆ ಫಿನಿಶಿಂಗ್ ಮಾಡ್ಕೋತಾರ ಅದನ್ನ. ಮತ್ತು ಅವಾಗ ಫಿನಿಶಿಂಗ್ ಮಾಡಿದ ಮೇಲೆ ಏನೈತಿ ಮತ್ತಷ್ಟು ಚಲೋ ಕಾಣ್ತೈತಿ ಕೆಲಸ. ಹಿಂಗೆ ಚಾಲೂ ಐತಿ ನಾ.
ಇಷ್ಟು ನೋಡ್ರಿ ಫ್ರೆಂಡ್ಸ್, ನಾ ಮತ್ತೆ ನಿಮಗೆ ಮುಂದಿನ ವೀಡಿಯೋದಾಗ ಅಂತ ಹೊಂಡದ ಕೆಲಸ ಯಾವ ಥರ ನಡೆದಿತ್ತು, ಯಾವ ಥರ ಆತೈತಿ ಎಲ್ಲ ಹೇಳ್ತೀನಿ ನಾ. ಇದು ಎಷ್ಟು ಮಾಪ್ ತೊಗೊಂಡ್ರೆ ಎಷ್ಟು ತಟ್ಟು ನಿಮಗೆ ಕುಂಡಿರ್ತಾನೆ ಅದನ್ನು ನಾನು ನಿಮಗೆ ಮುಂದಿನ ವೀಡಿಯೋದಾಗ ತಿಳಿಸ್ತೀನಿ. ಅಲ್ಲಿ ತನಕ ನಾ ಹಾಗೆ ಮುಂದಿನ ವಿಡಿಯೋ ನೋಡ್ತಾ ಬರ್ರಿ. ಮುಂದಿನ ವಿಡಿಯೋದಾಗ ನಾ ಪೂರ್ತಿ ನಿಮಗೆ ಡೀಟೇಲ್ ಹಾಕ್ತೀನಿ, ಅವಾಗೆಲ್ಲ ಗೊತ್ತಾಗ್ತದೆ, ನೋಡ್ತಾ ಬರ್ರಿ ಹಾಗೆ.